ಏ ಯಾರೋ ಏನೋ ಬೆಳಗ್ಗೆ ಎದ್ದು ಇಷ್ಟೆಲ್ಲ ಮಾಡ್ಕೊಂಡವನೇ ಮಾಡ್ದಲೆ ಅವನೇ ಮಣ್ಣು ಇಕ್ಕಂತಲೇ ಅವನೇ ಅಂತಾರೆ. ಆದರೂ ನಮಗೆ ತೃಪ್ತಿ ಐತೆ, ನಮಗೆ ತೃಪ್ತಿ ಐತೆ.
ಹಾಂ, ಮೇಯ್ನ್.
ನಾವು ಮಾಡೋ ಕೆಲಸ ನಮ್ಮದೇ ತೃಪ್ತಿ ಐತೆ. ಹೋದ್ರೆ ಒಂದು ಗಂಟೆ ಮಲಿಕೊಂಬೋದು. ಸಿಟಿ ಜೀವನದಲ್ಲಿ ಯಾರು ಮಲಗಿಸಲ್ಲ.
ಹೌದೌದು.
ಮಾಡೋ ಬೋಳಿ ಮಗನೇ ಸಾಯಂಕಾಲದಾಗ ಸಂಬಳ ಕೊಡಲ್ವೇನೋ ಅಂತಾರೆ.
ಬೆಳೆ ಇವಾಗಲೇ ಚೆನ್ನಾಗಿ ಕಾಣಿಸ್ತಿದೆ, ಇನ್ನೊಂದು ಸ್ವಲ್ಪ ದಿವಸ ಆಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹ್ಞೂ ಇನ್ನು ಸ್ವಲ್ಪ ದಿನ ಆದಮೇಲೆ ಫ್ಲವರು ಕಾಯಿ ಬರ್ತದೆ.
ಹ್ಞೂ, ಫ್ಲವರ್ಸು.
ಕಳೆ ಬೆಳೆದ್ರೆ ತಿರ್ಗಾ ಬೀಜ ಆಗ್ತದೆ.
ಹಾಂ,
ಬೀಜ ಹಾಕೋದಕ್ಕೆ ಮೊದಲೇ ತೆಗೆದು ಬಿಡ್ತೀವಿ ಇದನ್ನು, ಚಿಕ್ಕದ್ರಲ್ಲೇ ತೆಗೆದು ಬಿಡ್ತೀವಿ.
ಚಿಕ್ಕದೊಳ್ಳೆ
ಏನಿಲ್ಲ ಅಂದ್ರೂ ಇಪ್ಪತ್ತು ದಿನ ತಿಂಗಳಿಗೆ ಎಲ್ಲ ಕ್ಲೀನ್ ಮಾಡಿಸ್ಬಿಡ್ತೀವಿ.
ಇಪ್ಪತ್ತು ದಿವಸಕ್ಕೆ ಒಂದೊಂದು ಸತಿ.
ಇಪ್ಪತ್ತು ದಿವಸಕ್ಕೆ ಒಂದೊಂದು ಸರಿ ಕ್ಲೀನ್ ಮಾಡ್ತೀವಿ, ಏನು ತೊಂದರೆ ಇಲ್ಲ. ಆವಾಗ ಕಳೆನೇ ಸಂತತಿನೇ ಹೊರಟೋಗ್ಬಿಡ್ತದೆ. ಎರಡು ಸರಿ ಮೂರು ಸರಿ ಮಾಡಿದ್ರೆ ಕಳೆ ಸಂತತಿನೇ ಹೊರಟೋಗ್ಬಿಡ್ತದೆ.
ಹಾಂ ಸರ್,
ನನ್ನ ಹೆಸರು ಶ್ರೀನಿವಾಸ್ ಅಂತ, ಕುತ್ತಿನೀರೆ, ಕುದೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ತಿಮ್ಮಣ್ಣವರ ಮಗ ಶ್ರೀನಿವಾಸ್ ಅಂತ. ನಾವು ಯಾವಾಗಲೂ ಕೃಷಿನೇ ಮಾಡ್ತಾ ಇರೋದು. ಯಾವಾಗಲೂ ಕೃಷಿ ಮಾಡಿದ್ವಿ, ಬೀನ್ಸ್ ಹಾಕಿದ್ದೀವಿ, ಮತ್ತು ಸಾವಂತಿಗೆ ಹಾಕಿದ್ದೀನಿ, ಮತ್ತು ಹೈನುಗಾರಿಕೆ ಇದೆ, ಮತ್ತು ರಾಜಕಾರಣನೂ ಮಾಡ್ಕೊಂಡು ಗ್ರಾಮ ಪಂಚಾಯತಿ ಮೆಂಬರು ಆಗಿದ್ದೀನಿ. ಅದರಿಂದ ನಮಗೆ ನಮ್ಮ ಕೃಷಿಯಿಂದ ನಮಗೆ ಸಂತೋಷ ತಂದೈತೆ, ಏನಿಲ್ಲ. ಅದರಿಂದ ನಾವು ಇದನ್ನೇ ರೈತನೇ ಬೆಳೆನೇ ಎ ಟಿ ಎಮ್ ಅಂತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಯಾವಾಗ ಕೇಳಿದ್ರು ದುಡ್ಡು ಕೊಡುವಂಥದ್ದು.
ಯಾವಾಗ ಕೇಳಿದ್ರು ದುಡ್ಡು ಕೊಡಿ, ಯಾವತ್ತೋ ಒಂದಿನ ಏನಿಲ್ಲ, ಯಾವಾಗ ಕೇಳಿದ್ರು ಬರ್ತದೆ ಅಂತ ಎಂದು ಅಂತ ರೈತನಿಗೆ.
ಯಾವ ಬೆಳೆ ಅಂತಂದ್ರೆ ಇದನ್ನ ನೀವು ಎಷ್ಟು ಎಷ್ಟು ದಿವಸಕ್ಕೆ ಬರುತ್ತೆ ಇದು?
ಬೀನ್ಸ್ ಬೀನ್ಸು ಹುರುಳಿಕಾಯಿ ಸೊ ಎರಡೂವರೆ ತಿಂಗ್ಳಿಗೆ ಕಟಾವಿಗೆ ಬರ್ತದೆ.
ಎರಡೂವರೆ ತಿಂಗಳಿಗೆ.
ಎರಡೂವರೆ ತಿಂಗ್ಳಿಗೆ ಕಟಾವಿಗೆ ಬರ್ತದೆ.
ಅಂದರೆ ಒಂದೊಂದು ಗಿಡದಲ್ಲಿ ಎಷ್ಟೆಷ್ಟು ಬರ್ಬೋದು?
ಹೆಚ್ಚು ಕಮ್ಮಿ ನಾವು ಬೆಳೆದಂಗೆ ಡೆವಲಪ್ಮೆಂಟ್ ಆದಂಗೆ ಒಂದು ಗಿಡದಲ್ಲಿ ಏನಿಲ್ಲ ಅಂದರೂ ಎರಡರಿಂದ ಮೂರು ಕೆ ಜಿ ನಾಲ್ಕು ಕೆ ಜಿ ತನಕ ಬಿಡಬೇಕಿದು.
ಮೂರು ಕೆ ಜಿ ನಾಲ್ಕು ಕೆ ಜಿ.
ನಾಲ್ಕು ಕೆ ಜಿ ತನಕ ಬಿಡಬೇಕು ನಮಗೆ.
ಅಂದರೆ ಇದಕ್ಕೆ ಮೇಂಟೆನೆನ್ಸ್ ಅಂದರೆ ಗೊಬ್ಬರ ಮತ್ತೆ ಎಲ್ಲ ಆ ಥರ ಏನೇನು ಹಾಕ್ಬೇಕು ಇದಕ್ಕೆಲ್ಲ?
ಗೊಬ್ಬರ ಎಲ್ಲ ಕೊಟ್ಟಿಗೆ ಗೊಬ್ಬರ ಹಾಕಿದೀವಿ, ಮಂಚಿಂಗ್ ಮಾಡಿದ್ದೀವಿ.
ಹ್ಞೂ,
ಮಂಚಿಂಗಿಗೆ ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀವಿ. ಮಾಮೂಲಿ ಎಲ್ಲ ಇವಾಗ ನಾವೇನಿದ್ರು ಇದನ್ನ ಮಾಡ್ಕೊಂಡು ಹಾಕ್ತಾ ಇದೀವಿ, ಏನು ತೊಂದರೆ ಏನಾಗಿಲ್ಲ. ಕೋಳಿ ಗೊಬ್ಬರ ಹಾಕಿದೀವಿ, ಕೊಟ್ಟಿಗೆ ಗೊಬ್ಬರ ಹಾಕಿದೀವಿ, ಎಲ್ಲ ಮಂಚಿಂಗ್ ಮಾಡಿದೀವಿ. ಮಂಚಿಂಗ್ ಮಾಡಿ ಈಗ ಡೆವಲಪ್ ಆಗ್ತದೆ, ಏನು ತೊಂದರೆ ಇಲ್ಲ.
ಮಲ್ಚಿಂಗ್ ಅಂದ್ರೆ ಇದ್ರೊಳಗಡೆನೆ ಮಾಡಿದ್ದೀರಾ?
ಹಾಂ, ಇದು ಮಂಚಿಂಗ್ ಮಾಡಿ ಬದ ಮಾಡಿ ಮಂಚಿಂಗ್ ಮಾಡಿದ್ದೀವಿ.
ಹಾಂ, ಆಮೇಲೆ ಅದ್ರ ಮೇಲೆ ಕವರ್ ಹಾಕಿ ಅದ್ರ ಮೇಲೆ ಕವರ್ ಹಾಕಿರೋದು.
ಅದ್ರ ಮೇಲೆ ಕವರ್ ಹಾಕಿದ್ದೀವಿ, ಕಳೆ ಕಳೆಗೆ ಕವರ್ ಹಾಕಿದ್ವಿ
ಮತ್ತೆ ನೀರು ಹಾಂ ಇದ್ರೊಳಗಡೆ.
ಹಾಕಿದ್ದೀವಿ ಡ್ರಿಪ್ ಹಾಕಿದ್ದೀವಿ ಅದ್ರೊಳಗಡೆ ಅದ್ರೊಳಗಡೆ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹೋಗೋದು ಅದು ನೀರು.
ಹಾಂ ಸರ್, ಇವಾಗ ಒಂದು ಅಡಿಕೆ ಗಿಡಕ್ಕೂ ಇನ್ನೊಂದು ಅಡಿಕೆ ಗಿಡಕ್ಕೂ ಎಷ್ಟು ಗ್ಯಾಪ್ ಇಟ್ಕೊಂಡಿದ್ದೀರಾ?
ಒಂಬತ್ತಡಿ ಡಿಸ್ಟೆನ್ಸ್ ಕೊಟ್ಟಿದ್ದೀವಿ, ಒಂಬತ್ತಡಿ.
ಒಂಬತ್ತಡಿ. ಆ್ಯಕ್ಚುಲಿ ಎಲ್ಲ ಕೊಡೋದು ಒಂಬತ್ತು ಅಡಿನೇನಾ? ನಾ
ಇಲ್ಲ ಇಲ್ಲ ಇಲ್ಲ, ಈ ಇವತ್ತಿನ ಜನ್ರೇಷನಲ್ಲೆಲ್ಲ ಏಳು ಅಡಿ ಮಾಡ್ಕೊಂಡವ್ರೆ.
ಹಾಂ, ಏಳು ಅಡಿ.
ಏಳು ಅಡಿ ಏಳು ಅಡಿ ಮಾಡ್ಕೊಂಡವ್ರೆ. ಚಿಕ್ಕ ಗಾಡಿಗಳು ಬಂದವೆ, ಏಳು ಅಡಿಗೆ ತಿರುಗ್ತದೆ ಅಂತ.
ಹ್ಞೂ,
ನಾವು ಒಂಬತ್ತು ಅಡಿ ಕೊಟ್ಟಿದ್ದೀವಿ.
ನೀವೇನಕ್ಕೆ ಒಂಬತ್ತು ಅಡಿ?
ನಾವು ಏನೋ ಒಳ್ಳೆ ಈಲ್ಡ್ ಬರ್ತದೆ, ಏನಿಲ್ಲ.
ಹಾಂ,
ಯೋ ಏಳು ಅಡಿ ಕೊಟ್ರು ಅದೇ ಏಳು ಅಂತ ಏನಲ್ಲ, ಏಳು ಅಡಿ ಕೊಟ್ರೆ ಸ್ವಲ್ಪ ಗರಿ ಗರಿ ಕುಡ್ಕಂತದೆ, ಈಲ್ಡ್ ಕಮ್ಮಿ ಆಗ್ತದೆ, ಸ್ವಲ್ಪ ಗಾಳಿ ಗಿಡಕ್ಕೆ ಕಮ್ಮಿ ಆಗ್ತದೆ. ಒಂಬತ್ತು ಅಡಿ ಇದ್ರೆ ಯಾವುದೇ ಕೆಲಸ ಮಾಡ್ಬೋದು, ಏನೇ ಇದ್ರು. ಆಮೇಲೆ ಗಿಡ ಅಲ್ಲೇ ಈಲ್ಡ್ ಚೆನ್ನಾಗಿ ಬರ್ತದೆ, ಏನು ತೊಂದರೆ ಇಲ್ಲ,
ಅಂದರೆ ಆಮೇಲೆ ಇನ್ನೊಂದು ಅದ್ರ ಮಧ್ಯೆ ಬೇರೆ ಏನಾದರೂ ಹಾಕೋಬೋದು ಅಲ್ವಾ?
ಹಾಕೋಬೋದು. ನಾವು ಮಾಮೂಲಿ ಬೆಳೆ ಬೆಳೆಯೋದು, ಏನು ತೊಂದರೆ ಆಗಲ್ಲ.
ಇನ್ನೇನೇನು ಹಾಕ್ಬೋದು ಸರ್ ಇದ್ರ ಮಧ್ಯ?
ಸೊ ಇದ್ರ ಮಧ್ಯೆ ಈಗ ಹೀರೆ ಗಿಡ ಹಾಕ್ಬೋದು, ಆಗ್ಲು ಗಿಡ ಹಾಕ್ಬೋದು, ಮತ್ತೆ ಬದನೆನೂ ಹಾಕ್ಬೋದು.
ಎರಡಿದ್ರ ಮಧ್ಯ ಅಂದ್ರೆ ನೀವೀಗ ಇದನ್ನ ತೆಗೆದಾದ್ಮೇಲೆ ಮತ್ತೆ ಇದನ್ನೇ ಇದೇ ಬೆಳೆ ಹಾಕ್ತೀರಾ ಇಲ್ಲ ಬೇರೆ?
ಹಾಕ್ಬೋದು ಹಾಕ್ಬೋದು ಏನು ತೊಂದ್ರೆ ಇಲ್ಲ ಇಲ್ಲ, ಸೋತೆ ಸೋತೆ ಹಾಕೋಣ ಅಂತ, ಸೌತೆಕಾಯಿ ಹಾಕೋಣ ಅಂತ ಮಾಡಿದ್ವಿ, ಸೌತೆ ಗಿಡ ಹಾಕೋಣ ಅಂತ ಮಾಡಿದ್ವಿ.
ಆ, ಇದಾದ್ಮೇಲೆ ಇದು ಒಂದೂವರೆ ತಿಂಗಳು ಆದ್ಮೇಲೆ ಅದು. ಓಕೆ, ಇದು ಅಡಿಕೆ ಮರ ಎಷ್ಟು ದಿವಸ ಸರ್ ಇದು?
ಸೊ ಇದು ಆರು ವರ್ಷ ಈಗ, ಈಗ ಆರು ವರ್ಷ,
ಈಗ ಆರು ವರ್ಷ. ಎಷ್ಟು ಎಷ್ಟು ಇದಕ್ಕೆ ಅದು?
ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಯಿತು, ನಾಲ್ಕು ವರ್ಷಕ್ಕೆ ಬೆಳೆ ಸ್ಟಾರ್ಟ್ ಆಯಿತು
ಓ ಆಕ್ಚುಲಿ ಎಲ್ಲ ಏಳು ವರ್ಷಕ್ಕೆ ಅಂತ ಹೇಳ್ತಾರಲ್ವಾ?
ಹೇಳ್ತಾರೆ. ನಮ್ಮದ್ರಲ್ಲಿ ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಯಿತು.
ಹಂಗಾರೆ ನಾಳೆ ಒಂದು ಮೂರು ಸತಿ ಕೊಟ್ಟಿದ್ದೀರ ಹಂಗಾರೆ ನೀವು.
ಹಾಂ, ಆಲೆ ಮೂರು ವರ್ಷ, ಇದು ನಾಲ್ಕನೇ ವರ್ಷ ರನ್ನಿಂಗು ಕೊಡೋಕ್ಕೆ.
ಹಾಂ, ಅಂದರೆ ನೀವು ಕೊಟ್ಬಿಡ್ತೀರಾ ಇಲ್ಲ ನೀವೇ?
ಇಲ್ಲ ಇಲ್ಲ ಇಲ್ಲ, ಕೊಟ್ಬಿಡ್ತೀವಿ ನಾವು, ಮಾರಾಟ ಮಾಡಿ.
ನಾನು ಕೆಲವೊಂದು ಕೆಲವೊಂದು ಕಡೆ ನೋಡಿದ್ದೇನು ಅಂತಂದ್ರೆ ಅಡಿಕೆನ ಅವರೇ ತಗೊಂಡು ಸುಳಿದು ಬೇಯಿಸಿ ಎಲ್ಲ ಮಾಡ್ತಾರೆ.
ಅವರು ಅವರವರೇ ಮಾರಾಟ ಮಾಡ್ತಾರೆ ಅವರು. ಹೌದೌದು, ಹಂಗೂ ಮಾಡ್ತಾರೆ. ಈಗಿಲ್ಲ, ನಾವೇ ಬೇರೆಯವ್ರಿಗೆ ಮಾರಾಟ ಮಾಡ್ತೀವಿ ನಾವು. ಇನ್ನು ಏನು ಈಗ ಇದನ್ನ ಮಾಡೋ ಬದನೆ, ಕಸಿ ಬದನೆ ಗಿಡ ಮಾಡ್ಬೇಕು ಅಂದ್ಕೊಂಡಿದೀವಿ ಈಗ.
ಓಕೆ, ಅಲ್ಲಿ ಹಾಕ್ತಿದ್ರಲ್ಲ ಅದು ಯಾವ ಗಿಡ ಅದು?
ಅದು ಅದು ಉರುಳಿ ಗಿಡನೇ, ಅದು ಉರುಳಿ ಗಿಡನೇ.
ಅದು ಉರುಳಿ ಗಿಡ.
ಈ ಕಸಿ ಬದನೆ ಗಿಡ ಮಾಡೋಣ ಅನ್ಕೊಂಡಿದೀವಿ.
ಅಂದ್ರೆ
ಹೈನುಗಾರಿಕೆ ಐತೆ, ಎಲ್ಲ ಮಾಡ್ಕೊಂಡಿದೀವಿ.
ಹ್ಮ್
ಏನು ರೈತಂಗೆ ಅದೇನೋ ಹೇಳ್ದಂಗೆ ಎಲ್ಲೋ ಹೋಗಿ ದುಡಿಯೋದ್ರ ಬದಲು ಇಲ್ಲಿ ನಮ್ಮದ್ರಲ್ಲೇ ನಾವು ದುಡ್ಕೊಂಡಂಗೆ,
ಬೇರೆ ಕಡೆ ಹೋಗಿ ಕೆಲಸ ಮಾಡೋದಕ್ಕಿಂತನೂ
ಇನ್ನು ನಮ್ಮ ಜಮೀನಲ್ಲೇ ಕೆಲಸ ಮಾಡ್ದಂಗೆ. ಆಮೇಲೆ ಇದು ಬೇಸಾಯ ಏನು ನಾವೆಲ್ಲೋ ಹೋಗಿ ದುಡ್ಡು ಬಂದು ನಮ್ಮ ಹೊಲದಲ್ಲಿ ಕೆಲಸ ಮಾಡೋದು ಅಷ್ಟೊಂದು ಇದಲ್ಲ. ಎಲ್ಲವುದು ಚೆನ್ನಾಗಿರ್ತದೆ, ತೋಟ ಚೆನ್ನಾಗಿರ್ತದೆ. ನಾವು ಇಲ್ಲೇ ಕೆಲಸ ಮಾಡಿದ್ರೆ ಎಲ್ಲವುದು ಬೆಳೆ ಇಲ್ಲೇ ಬರ್ಬೋದು.
ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಒಳ್ಳೇದು ಸರ್.
ಹೌದೌದು.
ಇದೆಷ್ಟು ಇಷ್ಟಕ್ಕೆ ಹೈಟ್ ಇರಬೇಕು ಅಂತ ಏನಾದ್ರು ಇದೆಯಾ ಇದು?
ಇಲ್ಲ ಇಲ್ಲ, ಏನು ಇಷ್ಟಕ್ಕೆ ಅಂತೆಲ್ಲ, ನಮಗೆ ಆಳುಗಳು ಬಿಡ್ಸಕ್ಕೆ ಓಡಾಡಕ್ಕೆ ಇದಿರ್ಬೇಕು ಅಂತ.
ಹಾಂ, ಓಡಾಡಕ್ಕೆ ಅಂದ್ರೆ ಈ ದಾರದಲ್ಲಿ ದಾರದ ಮೇಲೆ ಈ ತರ ಹಿಂಗ್ ಬರುತ್ತಾ ಇದು?
ಹಾ, ಹಬ್ಗಂತದ ಹಬ್ಗಂತದ ಅದು ಎಲ್ಲ.
ಹಿಂಗ್ ಬಂದು ಕ್ಯಾಡೆ ಬೀಳುತ್ತಾ ಇಲ್ಲ ಹಂಗೆ ಇದಾಗೆ ಚಪ್ರ ತರ ಆಗುತ್ತೆ ಇದು?
ಇಲ್ಲ ಇಲ್ಲ, ಇದಕ್ಕೆಲ್ಲ ಇದಕ್ಕೆಲ್ಲ ಚಪ್ರ ಥರ ಆಗ್ತದೆ.
ಅಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗೋದಿಲ್ಲ ಅದು?
ಹಾ, ಹೋದ ಹೋದ್ರೂ ಹೋಗ್ಬೋದು, ಕೆಲವೊಂದು ಹೋಗ್ತದೆ, ಕೆಲವೊಂದು ಇಷ್ಟಕ್ಕೆ ಇದಾಗ್ತದೆ.
ಹಾ, ಅಡಿಕೆ ಗಿಡಕ್ಕೆ ಈ ತರ ಗರಿ ಏನಕ್ಕೆ ಕಟ್ಟಿದ್ರ?
ಅಡಿಕೆ ಗಿಡಕ್ಕೆ ಬಿಸಿಲು, ಬೇಸಿಗೆಯಲ್ಲಿ ಬಿಸಿಲು ಹೊಡಿತದೆ ಅಂತ ಇದಕ್ಕೆ ಮರಕ್ಕೆ ಏಟಾಗ್ತದೆ. ಬಣ್ಣ ಬಂದ್ಬಿಟ್ರೆ ಮರ ಒಳಗಡೆ ದೂರ ಆಗ್ಬಿಡ್ತದೆ ಅಂತ ಅಡಿಕೆ ಗರಿನ ನೆ ಅದಕ್ಕೆ ಬಿಸಿ ತಾಗಬಾರ್ದು ಅಂತ ಇದನ್ನ ನಾವು ಇದು ಮಾಡಿದೀವಿ.
ಬಿಸಿ ತಾಕಿ ಮರ ಎಲ್ಲ ಮರ ಹೋಗಿ
ಮರ ಹೋಗ್ಬಿಡ್ತದೆ ಒಳಗಡೆ. ಹಾ, ಅದು ಏನಾದ್ರು ಗಾಳಿಗೆ ಆಮೇಲೆ ಏನಾದ್ರು ಮುರ್ಕೊಂಡು ಅದು ಅಷ್ಟೇ ಆಯ್ಸು ಆಯ್ಸು ಹೊರಟೋಗ್ಬಿಡ್ತದೆ, ಇರಲ್ಲ ಅದು.
ಹ್ಮ್ ಇದಕ್ಕೆಲ್ಲ ಮಾಡಕ್ ಎಷ್ಟು ನಿಮ್ಗೆ?
ಸರ್, ರೈತನಿಗೆ ಇದನ್ನ ವ್ಯವಸಾಯ ಮಾಡೋಕೆ ಯಾವ್ದನ್ನು ಲೆಕ್ಕ ಹಾಕ್ಬಾರ್ದು.
ಹೌದು,
ಲೆಕ್ಕ ಹಾಕಿದ್ರೆ ನಾವು ವ್ಯವಸಾಯ ಮಾಡಲ್ಲ. ರೈತ ಲೆಕ್ಕ ಹಾಕಿದ್ರೆ ವ್ಯವಸಾಯ ಮಾಡಲ್ಲ.
ಅಂದ್ರೆ ಇದನ್ನ ನಾವು ಬಿಸ್ನೆಸ್ ತರ ನೋಡ್ಬಾರ್ದು ಅಂತ ಹೇಳ್ತಾ ಇದ್ರು.
ಹೌದೌದೌದು, ಲೆಕ್ಕ ಹಾಕ್ಬಾರ್ದು.
ಹ್ಮ್
ಲೆಕ್ಕ ಹಾಕಿದ್ರೆ ನೆಕ್ಸ್ಟು ತಿರ್ಗಾ ಮಾಡಕ್ ಹೋಗಲ್ಲ ರೈತ. ಅದರಿಂದ ಏನಾದರೂ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಏನು ರೈತಂಗೆ ಏನು ತೊಂದರೆ ಆಗಲ್ಲ. ಏನೋ ಒಂದಲ್ಲ ಒಂದು ತಂದು ಹಾಕ್ತಾ ಇರ್ಬೋದು, ಏನು ತೊಂದರೆ ಆಗಲ್ಲ. ಅಲ್ಲಿ ಹುಟ್ಸಿ ಅಲ್ಲೇ ಹಾಕ್ಬೋದು, ಏನು ತೊಂದರೆ ಆಗಲ್ಲ. ಅಲ್ಲಿ ಹುಡುಗ ಏನು ಭಗವಂತ ಏನು ಇದನ್ನ ಏನು ಮಾಡಲ್ಲ ಅದರಲ್ಲಿ ಅದರಲ್ಲಿ ಏನು ತೊಂದರೆ ಏನು ಮಾಡಲ್ಲ, ಭಗವಂತ ಹುಟ್ಟಿಸ್ತಾನೆ, ಅದಕ್ಕೆ ಆಗೋಷ್ಟು.
ಮೋಸ ಮಾಡಲ್ಲ. ಹ್ಮ್ ಇವಾಗ ಸಿಟಿ ಜೀವನಕ್ಕೂ ಹಳ್ಳಿ ಜೀವನಕ್ಕೂ ಕಂಪೇರ್ ಮಾಡಿದ್ರೆ
ಅಲ್ಲ, ಸಿಟಿ ಜೀವನ ಏನಿಲ್ಲ ಸಾ, ಒಳ್ಳೆ ಬಟ್ಟೆ, ಒಳ್ಳೆ ಇದು ಶೋಕಿ. ಇಲ್ಲಿ ಹಂಗ ಅನ್ಸಲ್ಲ ನಮ್ಗೆ. ಏ ಯಾರೋ ಏನೋ ಬೆಳಗ್ಗೆ ಎದ್ದು ಇಷ್ಟೆಲ್ಲ ಮಾಡ್ಕೊಂಡವನೇ, ಮಾಡ್ದಲೆ ಅವನೇ, ಮಣ್ಣು ಇಕ್ಕಂತಲೇ ಅವನೇ ಅಂತಾರೆ. ಆದ್ರೂ ನಮ್ಗೆ ತೃಪ್ತಿ ಐತೆ, ನಮ್ಗೆ ತೃಪ್ತಿ ಐತೆ.
ಹಾ ಮೇನ್
ನಾವು ಮಾಡೋ ಕೆಲಸ ನಮ್ಮದೇ ತೃಪ್ತಿ ಐತೆ. ಹೋದ್ರೆ ಒಂದು ಗಂಟೆ ಮಲಿಕೊಂಬೋದು. ಸಿಟಿ ಜೀವನದಲ್ಲಿ ಯಾರು ಮಲಗಿಸಲ್ಲ.
ಹೌದೌದು,
ಮಾಡೋ ಬೋಳಿ ಮಗನೇ ಸಾಯಂಕಾಲದಾಗ ಸಂಬಳ ಕೊಡಲ್ವೇನೋ ಅಂತಾರೆ, ನಾ ಮಾಡಿಸ್ತಾರೆ.
ಬೆಳಗ್ಗೆ ಸಾಯಂಕಾಲವರೆಗೂ ಮಾಡ್ತಾನೆ ಇರ್ಬೇಕು.
ನಮ್ದೇನಿಲ್ಲ, ಹನ್ನೆರಡು ಗಂಟೆಗೆ ಮಾಡಿದ್ರು ಹೋಗಿ ಮಲಿಕೋಬೋದು, ಯಾರಿಗೇನು ಲೆಕ್ಕ ಕೊಡ್ಬೇಕಾಗಿಲ್ಲ.
ಹೌದು, ನಿಮ್ಗೆ ಎಷ್ಟು ಕಷ್ಟಪಟ್ಟು
ಕಷ್ಟಪಡ್ಬೋದು, ಅಷ್ಟಕ್ಕೆ ಹೋಗಿ ರೆಸ್ಟ್ ತಗೊಬೋದು, ಏನು ತೊಂದರೆ ಇಲ್ಲ. ಎರಡು ಅವರ್ ರೆಸ್ಟ್ ತಗೋ, ಮೂರು ಅವರ್ ತಗೋ, ಏನು ಒಂದಿನ ಮೂರು ಅವರೇ ತಗೋಬೋದು, ಏನು ಬಾ ಯಾರೇನು ನಮ್ಗೇನು ಲೆಕ್ಕ ಕೊಡ್ಬೇಕಾಗಿಲ್ಲ.
ಹ್ಮ್ ಸರ್, ನೀವು ಎಷ್ಟು ಗಂಟೆಗೆ ಎದ್ದು ಕೆಲಸ ಶುರು ಮಾಡ್ತೀರಾ?
ಸರ್, ನಾವು ಐದು ಗಂಟೆಗೆ ಎದ್ದೇಳ್ತೀವಿ.
ಹ್ಮ್
ನಾವು ಡೈರಿ ಇದು ಎಲ್ಲ ಐತೆ, ಅದರಿಂದ ನಾವು ಐದು ಗಂಟೆಗೆ ಎದ್ದೇಳ್ಬೇಕು. ಐದು ಗಂಟೆಗೆ ಎದ್ರೆ ಮಧ್ಯಾಹ್ನ ಹನ್ನೊಂದು ಹನ್ನೊಂದುವರೆಗೆ, ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮನೆಗೆ ಹೋಗ್ತೀವಿ. ಅದರಿಂದ ಏನು ತೊಂದರೆ ಇಲ್ಲ. ತಿರ್ಗಾ ಎರಡು ಎರಡೂವರೆ ಮೂರು ಗಂಟೆ ಬರ್ತೀವಿ.
ಬಿಸಿಲಕ್ಕೆಲ್ಲ ಕಮ್ಮಿ ಆದ್ಮೇಲೆ
ಕಮ್ಮಿ ಆದಮೇಲೆ ಮೂರು ಗಂಟೆ ಬರ್ತೀವಿ. ತಿರ್ಗಾ ಐದು ಗಂಟೆ ತನಕ ಇಲ್ಲಿ ಮಾಡ್ತೀವಿ. ಆಮೇಲೆ ಹೈನುಗಾರಿಕೆ ಐತೆ, ಅಲ್ಲಿ ಹೊರಟೋದು.
ಅಲ್ಲೋ ಬೀನ್ಸು ಇದೆಲ್ಲ ಕಟಾವು ಬಂದ ಆಮೇಲೆ ಎಷ್ಟು ಕೆ ಜಿವರೆಗೂ ಬರ್ಬೋದು ಸರ್?
ಸರ್, ಇದು ಹೆಚ್ಚು ಕಮ್ಮಿ ನನಗೆ ಒಂದು ನಾಲ್ಕು ಸಾವಿರ ಕೆ ಜಿ ಬರಬೇಕು ಅಂದ್ಕೊಂಡಿದ್ದೀನಿ.
ನಾಲ್ಕು ಸಾವಿರ ಕೆ ಜಿ.
ನಾಲ್ಕು ಸಾವಿರ ಕೆ ಜಿ ಬರಬೇಕು.
ಅಂದ್ರೆ ಈಗ ಮಳೆ ಜಾಸ್ತಿ ಆಗಿ ಮಳೆ ಕಮ್ಮಿ ಆದ ಏನಾದರೂ ಎಫೆಕ್ಟ್ ಆಗುತ್ತೆ ಅದ್ರ ಮೇಲೆ?
ಮಳೆ ಕಮ್ಮಿ ಆದರೆ ಎಫೆಕ್ಟು, ಮಳೆ ಜಾಸ್ತಿ ಆದರೆ ಏನು ಎಫೆಕ್ಟ್ ಆಗಲ್ಲ.
ಹ್ಮ್
ಮಳೆ ಕಮ್ಮಿ ಆದರೆ ಹೂವು ಗ್ರೋತ್ ಆಗಲ್ಲ, ಬಿಸಿಲು ಕಾವಿಗೆ ಹೂವು ಎಲ್ಲ ಉದುರು ಬಿಡ್ತದೆ, ಪೀಚು ಇಡೀ ಇಳುವರಿ ಬರಲ್ಲ.
ಇಳುವರಿ ಕಮ್ಮಿ ಆಗುತ್ತೆ. ಹಾ,
ಮಳೆ ಜಾಸ್ತಿ ಆದರೆ ಏನು ತೊಂದರೆ ಆಗಲ್ಲ, ರೇಟ್ ಕಮ್ಮಿ ಬರ್ಬೋದು, ಗ್ರೋತ್ ಜಾಸ್ತಿ ಬರ್ತದೆ, ಇಳುವರಿ ಜಾಸ್ತಿ ಬರ್ತದೆ.
ಮಳೆ ಬರದಲ್ಲೇ ಬಿಸಿಲು ಜಾಸ್ತಿ ಆಗ್ಬಿಟ್ರೆ ಹೂವು ಎಲ್ಲ ಉದುರೋಗಿ ಪ್ರಾಬ್ಲಮ್ ಆಗುತ್ತೆ.
ಕಮ್ಮಿ ಬರ್ತದೆ, ರೇಟ್ ಬರ್ತದೆ, ರೇಟ್ ಏನು ತೊಂದರೆ ಇಲ್ಲ.
ಹ್ಮ್
ಇವಾಗೇನಿಲ್ಲ ಅಂದರೂ ನೂರೈವತ್ತು ರೂಪಾಯಿ ಐತೆ ಕೆ ಜಿ.
ಹ್ಞೂ ಸರಿ ಸರಿ.
ನೂರೈವತ್ತು ರೂಪಾಯಿ ಒಂದು ಕೆ ಜಿ ಚಿಕನ್ನು ತಗೋಬೋದು, ಹುಳ್ಳಿಕಾಯಿ ತಗೊಳಕಾತಿಲ್ಲ, ಆ ರೇಟ್ ಐತೆ ಬಂದರೆ.
ಹ್ಮ್ ಅಲ್ಲ, ಬೀನ್ಸ್ ಬಿಡಿ, ಬೆಂಗಳೂರಲ್ಲಿ ಇವಾಗ ಎಷ್ಟೊಂದು ಅಂಗಡಿಗಳಲ್ಲಿ ಬೀನ್ಸೇ ಮಾರ್ತಾ ಇಲ್ಲ, ಮಾರ್ತಾ ಇಲ್ಲ ಬೀನ್ಸ್.
ಹಾಂ, ಹೌದೌದು, ಹಂಗಿರ ಹಂಗೈತೆ ಇವತ್ತು.
ಹೌದು ಸರ್, ಇದು ಅಡಿಕೆ ಎಷ್ಟು ಬರುತ್ತೆ ನಿಮಗೆ ವರ್ಷಕ್ಕೆ ಪೂರ್ತಿ?
ಸರ್, ನಾವು ಹತ್ತುವರೆ ಲಕ್ಷ ಕೊಟ್ಟಿದ್ದು
ಸರ್, ಈಗ ಅಡಿಕೆ ವರ್ಷದಲ್ಲಿ ಒಂದೇ ಸತಿನ ಬರೋದು?
ಒಂದೇ ಸರಿ, ಒಂದೇ ಸರಿ ವರ್ಷಕ್ಕೆ, ವರ್ಷದ ಒಂದೇ ಕ್ರಾಪ್.
ಹಾ, ನಾನು ಕೆಲವೊಬ್ರು ಕೇಳ್ಪಟ್ಟೀನಿ, ಅಲ್ಲಿ ಎರಡು ಸತಿನೋ ಮೂರು ಸತಿನೋ ಅನ್ನೋ ಬರುತ್ತೆ ಅಂತ.
ಕುಯ್ಲು ನಾಲ್ಕು ಸರಿ ಮಾಡ್ತಾರೆ.
ಹ್ಮ್
ಒಂದ್ ಸರಿ ಒಂದು ವರ್ಷದ ಬೆಳೆನ ನಾಲ್ಕು ಸರಿ ಕುಯ್ಲು ಮಾಡ್ತಾರೆ. ಒಂದೊಂದೇ ಒಂದೊಂದೇ ಒಂದು ತಿಂಗಳಿಗೆ ಒಂದು ಒಂಬಳೆ ಹೊಡಿತದೆ.
ಹಾ,
ಹಂಗೆ ಮೂರು ತಿಂಗಳಿಗೆ ಮೂರು ಸರಿ ಕಟಾವು ಮಾಡ್ತಾರೆ. ವರ್ಷಕ್ಕೆ ಒಂದೇ ಬೆಳೆ ಅದು.
ಅಂದ್ರೆ ನೀವು ಎಲ್ಲ ಕಟಾವ್ ಮಾಡಿ ಇಟ್ಕೊಂಡು ವರ್ಷಕ್ಕೆ ಒಂದ್ಸತಿ ಕೊಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಇವಾಗ ಮಾರಾಟ ಮಾಡ್ತೀವಿ, ಅವರು ಕಟ್ ಮಾಡ್ಕೊಂಡು ಹೋಗ್ತಾರೆ.
ಹಾ, ಅವ್ರು
ಏನು ನಮ್ಗೆ ಆಗಸ್ಟಿಂದ ಜನವರಿ ತನಕ ಕಟ್ ಮಾಡ್ತಾರೆ. ಆಗಸ್ಟಿಗೆ ಸ್ಟಾರ್ಟ್ ಮಾಡ್ತಾರೆ, ಜನವರಿಗೆ ಲಾಸ್ಟ್ ಮಾಡ್ತಾರೆ.
ಅವ್ರು ಯಾವಾಗ ಬರುತ್ತೆ ಅಂತ ನೋಡ್ತಾರೆ.
ಅವರು ತಿಂಗ್ಳಿಗೆ ಒಂದು ಕಟಾವು, ಒಂದು ತಿಂಗ್ಳಿಗೆ ಒಂದು ಕಟಾವು.
ಹಾಂ,
ಆ ಥರ ಇವತ್ತು ಹಳ್ಳಿ ಜೀವನ ತುಂಬಾ ಕಷ್ಟ ಐತೆ.
ಹೌದು, ನೋಡಕ್ಕ ನೋಡಕ್ ಆಚೆಯಿಂದ ನೋಡಕ್ಕೆ ಚೆನ್ನಾಗಿರುತ್ತೆ.
ಯಾವುದು ಹಾಂ ನೋಡೋಕ್ಕೆ ಚೆನ್ನಾಗಿದೆ, ಯಾರೋ ಏನೋ ಮಾಡೋಣಪ್ಪ ಅಂದರೆ ಅದಕ್ಕೆ ಏನು ಮಾಡೋಣ ಅಂತ ಅವನಿಗೆ ಗೊತ್ತಿರ್ತದೆ.
ಹಾ, ಹೌದು, ಕಷ್ಟ ಎಷ್ಟು ಪಟ್ಟಿದ್ದಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹಾಂ, ಬೇರೆಯವ್ರಿಗೆಲ್ಲ ಏನೂ ಗೊತ್ತಿರಲ್ಲ, ಆ ಥರ ಇರ್ತದೆ.
ಸರ್, ಎಷ್ಟು ವರ್ಷದಿಂದ ಈ ಕೃಷಿ ಮಾಡ್ತಾ ಇದ್ದೀರಾ?
ನಾವು ನಾವು ನಮ್ಮ ತಂದೆ ಇದ್ದಾಗಿಂದನೂ ಕೃಷಿನೇ, ನಮ್ಮ ತಂದೆನೂ ವ್ಯವಸಾಯ, ನಾವು ವ್ಯವಸಾಯನೇ.
ಅಂದ್ರೆ ಎಷ್ಟು ವರ್ಷದಿಂದ? ಚಿಕ್ಕ ಹುಡುಗರಿಂದನೂ?
ಹಾಂ, ನಾವು ವ್ಯವಸಾಯ ಚಿಕ್ಕ ಹುಡುಗರಿಂದನೂ ಮಾಡ್ತಲೇ ಇದ್ದೀವಿ.
ಸರ್, ಇದು ಅಡಿಕೆ ಎಷ್ಟು ಬರುತ್ತೆ ಅಂತಂದ್ರೆ ಕೆ ಜಿ ವರ್ಷಕ್ಕೆ?
ಸೊ ಕೆ ಜಿ ಏನು ಲೆಕ್ಕ ಇಲ್ಲ ಅವ್ರಿಗೆ. ನಾವು ಟೋಟಲಾಗಿ ಹತ್ತುವರೆ ಲಕ್ಷ ಕೊಟ್ಬಿಟ್ಟಿದ್ದು ವರ್ಷಕ್ಕೆ ಒಂದು ಬೆಳೆ.
ವರ್ಷಕ್ಕೆ ಎಷ್ಟು ಮರ ಇದೆ ಸರ್ ಹಂಗಿದ್ರೆ?
ಸೊ ಸಾವಿರದ ಇನ್ನೂರು ಮರ ಐತೆ,
ಸಾವಿರದ ಇನ್ನೂರು ಮರಕ್ಕೆ.
ಹತ್ತುವರೆ ಲಕ್ಷ ಕೊಟ್ಟಿದ್ದು.
ಓಕೆ.
ಅದಕ್ಕೇನಿಲ್ಲ, ಒಂದ್ಸರಿ ಒಂದು ವರ್ಷ ಹಾಕಿದ್ರೆ ಎರಡು ವರ್ಷ ಗೊಬ್ಬರ ಏನು ಕೇಳಲ್ಲ ಅದು. ಒಂದು ವರ್ಷ ಗೊಬ್ಬರ ಹಾಕಿದ್ರೆ ಎರಡು ವರ್ಷ ಹಾಕ್ತಲೇ ಇದ್ರು ನಡೀತದೆ ನಡೀತದೆ, ಏನು ತೊಂದರೆ ಇಲ್ಲ.
ಹಾಂ, ಗೊಬ್ಬರ ಹಾಕ್ತಲೇ ನಡೀತೈತೆ, ಬರೀ ನೀರು ಅದಕ್ಕೆ ನೀರು ಕೊಟ್ಕೊಂಡು ಹೋದ್ರೆ ಆಯಿತು.
ಹಾಂ, ನೀರು ನೀರು ಸಾಕಾಗುವಷ್ಟು ನೀರು.
ಓಕೆ.
ಅತಿ ಗೊಬ್ಬರನೂ ಹಾಕಿದ್ರು ಅದು ಇದಾಗಲ್ಲ.
ಯಾವ ಥರ ಆರೈಕೆ ಆರೈಕೆ ಮಾಡಿದ್ರ ಸರ್ ಹಂಗಾದ್ರೆ?
ಏನಿಲ್ಲ, ನಾವು ಒಂದು ಗುಂಡಿಗೆ ಎರಡು ಮಂಕ್ರಿ ಹಾಕಿದೀವಿ, ಒಂದು ಗುಂಡಿ ಹೊಡೆದಿದ್ದೀವಿ, ಎರಡು ಅಡಿ ಎರಡು ಅಡಿ ಗುಂಡಿ, ಒಂದು ಗುಂಡಿಗೆ ಎರಡು ಮಂಕ್ರಿ ಗೊಬ್ಬರ ಹಾಕಿ ಮುಚ್ಚಿಬಿಟ್ಟಿದೀವಿ.
ಅಂದರೆ ಮುಂಚೆ ಗಿಡ ಗಿಡ ಹಾಕ್ಬೇಕಾದ್ರೆ ಓ ಅಂದರೆ ಯಾವಾಗ ಹಾಕಿದ್ರ?
ಹಾಂ, ಈಗ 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 ಹಾಕಿದೀವಿ, ಪ್ರೆಸೆಂಟ್ ಹಾಕಿದೀವಿ, ಪ್ರೆಸೆಂಟ್ ಈ ವರ್ಷ ಹಾಕಿದೀವಿ, ಮುಚ್ಚಿದೀವಿ.
ಹಾಕ್ ಗುಂಡಿ ತೋಡ್ಬಿಟ್ಟು ಗೊಬ್ಬರ ಹಾಕ್ಬಿಟ್ಟು ಮೇಲೆ ಮುಚ್ಚಿಬಿಟ್ಟಿದ್ರ.
ಹಾಂ, ಹೌದೌದು,
ಪ್ರತಿಯೊಂದು ಗಿಡಕ್ಕೂ ನೀವು ಹಂಗೆ
ಎಲ್ಲ ಎಲ್ಲದಕ್ಕೂ ಹಂಗೆ ಮಾಡಿದ್ದೀವಿ.
ಎಷ್ಟು ಕೆ ಜಿ ಹಾಕಿದೀನಿ ಅಂತ ಹಾಕಿದಿರ ಅಂತ ಹೇಳಿದ್ರು?
ಏನಿಲ್ಲ, ಇಪ್ಪತ್ತು ಇಪ್ಪತ್ತು ನಲ್ವತ್ತು ಕೆ ಜಿ ಹಾಕೊಳ್ಳಿ, ಒಂದು ಗಿಡಕ್ಕೆ ನಲ್ವತ್ತು ಕೆ ಜಿ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀವಿ.
ಹಾಂ, ಎಷ್ಟು ಅಡಿ ಗುಂಡಿ ಆಗಿದೆ?
ಎರಡು ಅಡಿ ಎರಡು ಅಡಿ
ಹಾಂ,
ಎಲ್ಲ ಗಿಡಕ್ಕೂ ಅದೇ ಥರ ಮಾಡಿದ್ದೀವಿ.
ಅದೇ ಸರ್ ಈ ಥರ.
ಇನ್ನೊಂದು ವರ್ಷ ಹಾಕಲ್ಲ ನಾವು, ಇನ್ನೊಂದು ವರ್ಷ ಹಾಕಲ್ಲ, ಅಷ್ಟು ನೆಕ್ಸ್ಟ್ ವರ್ಷ ಹಾಕ್ತೀವಿ.
ಹಾಂ, ಓಕೆ. ಸೊ ಈ ಥರ ನೀವು ಯಾಕಂದ್ರೆ ನಾನು ಇನ್ನೊಂದು ನೋಡ್ತಿದ್ದೆ, ಕಳೆ ಕಳೆ ತುಂಬ ಆಲ್ಮೋಸ್ಟ್ ಇಲ್ವೇ ಇಲ್ಲ ಕಳೆ.
ಹಾಂ ಸರ್, ನಾವು ಏನಿಲ್ಲ, ಇದನ್ನ ಕಳೆ ಬೆಳೆದ್ರೆ ತಿರ್ಗಾ ಬೀಜ ಆಗ್ತದೆ.
ಯಾವ ಥರ ಇದನ್ನ ಎಲ್ಲ ತೆಗಿತಾ ಇದ್ದೀರಾ ಕಳೆನ? ಹಾಂ,
ಬೀಜ ಹಾಕೋದಕ್ಕೆ ಮೊದಲೇ ತೆಗೆದು ಬಿಡ್ತೀವಿ, ಇದನ್ನ ಚಿಕ್ಕದ್ರಲ್ಲೇ ತೆಗೆದು ಬಿಡ್ತೀವಿ.
ಚಿಕ್ಕದೊಳ್ಳೆ
ಏನಿಲ್ಲ ಅಂದ್ರೂ ಇಪ್ಪತ್ತು ದಿನ ತಿಂಗಳಿಗೆ ಎಲ್ಲ ಕ್ಲೀನ್ ಮಾಡಿಸ್ಬಿಡ್ತೀವಿ.
ಇಪ್ಪತ್ತು ದಿವಸಕ್ಕೆ ಒಂದೊಂದು ಸತಿ.
ಇಪ್ಪತ್ತು ದಿವಸಕ್ಕೆ ಒಂದೊಂದು ಸರಿ ಕ್ಲೀನ್ ಮಾಡ್ತೀವಿ, ಏನು ತೊಂದರೆ ಇಲ್ಲ. ಆವಾಗ ಕಳೆನೇ ಸಂತತಿನೇ ಹೊರಟೋಗ್ಬಿಡ್ತದೆ. ಎರಡು ಸರಿ ಮೂರು ಸರಿ ಮಾಡಿದ್ರೆ ಕಳೆ ಸಂತತಿನೇ ಹೊರಟೋಗ್ಬಿಡ್ತದೆ.
ಹಾಂ ಸರ್, ಇನ್ನೊಂದು ಅಡಿಕೆ ಎಲೆ ಅದನ್ನೇನು ಬಂದು ಇಸ್ಕೊಂಡು ಹೋಗ್ತಾರಾ ಅದು?
ಒಂದು ಇದು ಎರಡು ರೂಪಾಯಿ ಒಂದು, ಎರಡು ರೂಪಾಯಿ ಒಂದು ಕೊಯ್ದು ಕಟ್ ಮಾಡಿ ಮಡಗಿದ್ರೆ, ಇಪ್ಪತ್ತು ಜೋಡಿಸಿ ಮಡಗಿದ್ರೆ ಎರಡು ರೂಪಾಯಿ ಒಂದು.
ಓ, ಎರಡು ರೂಪಾಯಿನಾ? ಇಪ್ಪತ್ತಕ್ಕೆ ಎರಡು ರೂಪಾಯಿ ಕೊಡ್ತಾರೆ ಒಂದೆಲೆಗೆ ಒಂದು ಕಟ್ಟು.
ಇಲ್ಲ ಇಲ್ಲ, ಒಂದು ಎಲೆಗೆ ಎರಡು ರೂಪಾಯಿ, ನಲವತ್ತು ರೂಪಾಯಿ ಒಂದು ಕಟ್ಟು, ಒಂದು ಕಟ್ಟು ಇಪ್ಪತ್ತು ಎಲೆ ಹಾಕಿರ್ತೀವಿ.
ಅಂದರೆ ಅದು ಅದ್ರದ್ದು ಸೈಜು ಆ ಥರ ಎಷ್ಟು ಸೈಜ್ ಆದರೂ ಪರವಾಗಿಲ್ಲ ಒಂದಕ್ಕೆ.
ಏನಿಲ್ಲ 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 ಏನಿಲ್ಲ. ಅವ್ರಿಗೆ ದೊಡ್ಡ ಸೈಜ್ ಆದರೂ ಓಕೆ, ಚಿಕ್ಕ ಸೈಜ್ ಆದರೂ ಓಕೆ. ದೊಡ್ಡ ಸೈಜಲ್ಲಿ ನಾಲ್ಕು ಎಲೆ ಬರ್ತದೆ, ಅವ್ರಿಗೆ ಹನ್ನೆರಡು ರೂಪಾಯಿ ಒಂದು ತಟ್ಟೆ ಅದು ಅವ್ರಿಗೆ.
ಹ್ಞೂ ಅವ್ರಿಗೆ ಎಲ್ಲ ಮಾಡಾದ್ಮೇಲೆ ಅದೇ ಇದ್ರಲ್ಲೇನೋ ಒಂದು ಎರಡು ಒಂದು ಎರಡು ಮೂರು ಥರ ಮಾಡ್ಬೋದು.
ಹಾಂ, ಮಾಡಾದ್ಮೇಲೆ ಹನ್ನೆರಡು ರೂಪಾಯಿ ಒಂದು ತಟ್ಟೆ ಅದು. ಇದರಲ್ಲಿ ಎಂಟು ಇಂಚ್ ಎರಡು ಬರ್ತದೆ ಅಷ್ಟೇ, ಎಂಟು ಇಂಚ್ ಬರ್ತದೆ, ನಾಲ್ಕು ಎಂಟು ರೂಪಾಯಿ ಬರ್ತದೆ ಇದರಲ್ಲಿ.
ಹ್ಞೂ, ಎಂಟು ಇಂಚ್. ಇನ್ನೊಂದು ಜೊನ್ನೆ ಥರ ಒಂದು ಎಂಟು ರೂಪಾಯಿ.
ಜೊನ್ನೆ ಬರ್ತದೆ, ಲೋಟ, ಟೀ ಕುಡಿಯೋ ಲೋಟನೂ ಬರ್ತದೆ, ಟೀ ಕುಡಿಯೋ ಲೋಟನೂ ಬರ್ತದೆ.
ಹಾಂ, ಹೌದು ಹೌದು. ಇವಾಗೆಲ್ಲ ಸ್ವಲ್ಪ ಪ್ಲಾಸ್ಟಿಕ್ಕಿಂದಾಗಿ ಈ ಕಡೆ ಸ್ವಲ್ಪ ಇದು ಮಾಡ್ತಿದ್ದಾರೆ.
ಹೌದೌದು ಹೌದೌದು, ತುಂಬ ಮಾರ್ಕೆಟ್ ಐತಿ ಇದಕ್ಕೆ.
ಅಂದರೆ ನೀವು ಈಗ ತಿಂಗಳಿಗೆ ಆ ಥರ ಎಷ್ಟು ಇದು ಮಾಡ್ತೀರಾ ಸರ್ ನೀವು?
ಸೊ ಏನಿಲ್ಲ, ದಿನ ಕೊಡ್ಬೇಕು ಅವ್ರಿಗೆ, ದಿನ ದಿನ ಕಟ್ ಮಾಡಿ ಮಡಗಿರ್ತೀವಿ, ಬಂದಂಗೆ ಬಂದಂಗೆ ತಗೊಂಡೋಗ್ಬಿಡ್ತೀವಿ ದಿನ ದಿನ ಡೈಲಿ.
ಓ, ದಿನ ನೀವು ಕಟ್ಟಿ ಕಟ್ಟಿ ಇಡ್ತೀರಾ?
ಅದಕ್ಕೆ ಮಾರ್ಕೆಟ್ ಐತಿ, ಮಾರ್ಕೆಟ್ ಐತಿ.
ಬಿದ್ದಂಗೆ ಬಿದ್ದಂಗೆ ನೀವು ಕಟ್ಟಿಟ್ಬಿಡ್ತೀರಾ? ಅಂದರೆ ಇಲ್ಲೇ ಬಂದು ತೊಗೊಂಡು ನಿಮ್ಮ ಹತ್ರನೇ ಬಂದು.
ಹಾಂ, ನಮ್ಮನೆ ಹತ್ರನೇ ತಗೊಂಡೋಗ್ತಾರೆ.
ಹಾಂ
ಮನೆ ಹತ್ರ ತಗೊಂಡೋಗೆಲ್ಲ ಕಟ್ ಮಾಡಿ ಮಡಗಿದ್ರೆ ಮನೆ ಹತ್ರನೇ ಬಂದು ಟೆಂಪೋ ಹಾಕೊಂಡು ಹೋಗ್ತದೆ. ಅವಲೇ ದುಡ್ಡು ಕೊಡ್ತಾರೆ, ಅವಲೇ ಹಾಕೊಂಡು ಹೋಗ್ತಾರೆ, ಏನು ತೊಂದರೆ ಇಲ್ಲ ಅದು.
ಅಂದ್ರೆ ಸರ್ ನೀವು ಕೃಷಿ ಮಾಡಿಕೊಂಡು ಖುಷಿಯಾಗಿದ್ದೀರಾ?
ಹೌದೌದು, ಏನು ಹೌದೌದು ಹೌದು ಹೌದೌದು ಹೌದು.
ಶಾರ್ಟಾಗಿ ಚಿಕ್ಕದಾಗಿ ಹೇಳ್ಬೇಕು ಅಂತಂದ್ರೆ ನೀವು ಕೃಷಿ ಕೃಷಿ ಮಾಡಿಕೊಂಡು ಖುಷಿಯಾಗಿದ್ದೀರಾ.
ಮಣ್ಣಿನ ಫಲವತ್ತತೆ ಬಗ್ಗೆ ಹೇಳ್ಬೇಕು ಅಂದ್ರೆ ಮಣ್ಣಿಂದ ಯಾವುದೇ ಇವತ್ತು ಇದಿಲ್ಲ. ಏನಾದರೂ ಕೊಟ್ಟಿಗೆ ಗೊಬ್ಬರ ಇದ್ರೆ ಇವತ್ತು ಮಣ್ಣು ಫಲವತ್ತತೆ ಮಾಡ್ಬೋದು. ಆಮೇಲೆ ಸೊಪ್ಪು, ಕಾಡು ಸೊಪ್ಪು ತಂದು ಏನಾದರೂ ಇದು ಮಾಡಿ ಕೊಟ್ಟಿಗೆ ಗೊಬ್ಬರ ಮಣ್ಣು ಹಾಕೋದ್ರಿಂದ, ಮಣ್ಣಿಗೆ ಮಣ್ಣು ಬೇರೆ ಮಣ್ಣು ಹಾಕೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಮಾಡ್ಬೋದು. ಇವತ್ತೇನಾಗ್ಬಿಟ್ಟಿದೆ, ಎಲ್ಲ ಇದು ಜೈವಿಕ ಗೊಬ್ಬರ ಹಾಕಿ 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 ಎಲ್ಲ ಇದಾಗ್ಬಿಟ್ಟಿದೆ. ಫರ್ಟಿಲೈಸರ್ ಹಾಕಿ ಮಣ್ಣು ಅದು ಹಾಕ್ಲಿಲ್ಲ ಅಂದರೆ ಬೆಳೆನೂ ಆ ಥರ ಮಣ್ಣು ಹೊಂದ್ಕೊಂಬಿಟ್ಟೈತೆ ಆ ಥರ. ಈಗ ಅದರಿಂದ ಅದನ್ನು ಕಮ್ಮಿ ಮಾಡಿ ಫಲವತ್ತತೆ ಮಾಡಬೇಕು ಅಂದರೆ ಕೊಟ್ಟಿಗೆ ಗೊಬ್ಬರ ಮತ್ತು ಮಣ್ಣು ಬೇರೆ ಮಣ್ಣನ್ನು ಮಣ್ಣಿಗೆ ಹಾಕಿದ್ರೆ ಫಲವತ್ತತೆ ಹೆಚ್ಚಿಗೆ ಮಾಡ್ಬೋದು.
ಸರ್, ಬೇರೆ ಮಣ್ಣು ಅಂತಂದ್ರೆ ಬೇರೆ ಕಡೆ ಅಂತಂದ್ರೆ ಆ ಥರ
ಬೇರೆ ಕಡೆಯಿಂದ ತಂದು ಆ ಮಣ್ಣಿಗೆ ಬೆರಕೆ ಮಾಡಿದ್ರೆ ಅದು ಮಣ್ಣು ಒಂದು ಮಂಕ್ರಿ ಗೊಬ್ಬರಕ್ಕೆ ಒಂದು ಮಂಕ್ರಿ ಮಣ್ಣು ಬೇರೆ ಮಣ್ಣನ್ನ ಹಾಕಿದ್ರೆ ಅಷ್ಟು ಇದಿರ್ತದೆ ಅದರಲ್ಲಿ. ಇವತ್ತು
ಅಂದ್ರೆ ಮಣ್ಣು ಎಲ್ಲಿ ಅಂತಂದ್ರೆ ಚೆನ್ನಾಗಿರುತ್ತೆ ಸರ್? ಬೇರೆ ಜ
ಏನಿಲ್ಲ, ಇವತ್ತು ಕೆರೆ ಕಟ್ಟೆಗಳಲ್ಲಿ ನಿಂತಿರೋ ಸ್ಟೋರೇಜ್ ಮಣ್ಣು ತಂದು ತೋಟಗಳಿಗೆ ಹಾಕಿದ್ರೆ ಇವತ್ತು ಅದ್ರ ಫಲವತ್ತತೆ ಜಾಸ್ತಿ ಆಗ್ತದೆ. ಇಲ್ಲಾಂದ್ರೆ ನಮ್ಮದೇ ಜಮೀನಲ್ಲಿ ಬೇರೆ ಕಡೆಯಿಂದ ತಂದು ತೋಟಕ್ಕೆ ಮಣ್ಣು ಹಾಕಿದ್ರು ಅದ್ರ ಫಲವತ್ತತೆನೂ ಜಾಸ್ತಿ ಆಗ್ತದೆ.
ಸರ್, ನೀವೀಗ ಮಣ್ಣಿನ ಫಲವತ್ತತೆಗೋಸ್ಕರ ಏನು ಏನು ಮಾಡ್ತಿದ್ದೀರಾ?
ನಾವು ಮಣ್ಣಿನ ಫಲವತ್ತತೆಗೋಸ್ಕರ ನಾವು ಈ ಸರಿ ಒಂದು ಐನೂರು ಟ್ಯಾಕ್ಟ್ರು ಕೆರೆಯಿಂದ ಗೋಡೋಡ್ಸಿದ್ದೀವಿ.
ಗೋ ಹ್ಮ್
ಮತ್ತು ನಾವು ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀವಿ, ಒಂದು ಇಪ್ಪತ್ತೈದು ಟ್ಯಾಕ್ಟ್ರು ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀವಿ. ನಮ್ಮದೇ ಸ್ವಂತ ಗೊಬ್ಬರ ಐತೆ, ಅದರಿಂದ ಮಣ್ಣಿನ ಫಲವತ್ತತೆ ಐತೆ. ನಾವು ಇವಾಗ ಕಣ್ಣಲ್ಲೂ ನೋಡ್ಬೋದು ಬೆಳೆ ಯಾವ ಥರ ಏನಾಗೈತೆ ಅಂತ. ಏನು ಸರ್, ನೀರು ಇದು ಬೋರಿಂದನೇ ಡೈರೆಕ್ಟ್ ಕೊಟ್ಟಿದ್ದೀವಿ.
ಈಗ ಯಾವ ಥರ ಕೊಡ್ತೀರಾ
ಇನ್ಲೈನರ್ ಅಂತ ಇದು, ಡ್ರಿಪ್ಪಲ್ಲಿ ಇನ್ಲೈನರ್ ಅಂತ ಇದೆ.
ಅಂದ್ರೆ?
ಒಂದಡಿಗೆ ಒಂತವ ತೊಟ್ಟಿಗ್ತದೆ, ಒಂದಡಿಗೆ ಒಂತವ ತೊಟ್ಟಿಗ್ತಾ ಇರ್ತದೆ. ಇದು ಎಲ್ಲ ಬೇರ್ಗೂ ಏಕನೂ ತೊಟ್ಟಿಕ್ಲಿ ಅಂತ ಇದು ಮಾಡಿರೋದು.
ಪ್ರತಿ ಬೇರ್ಗುನು
ಪ್ರತಿ ಬೇರ್ಗೂ ನೀರು ಸರ್ಕ್ಯುಲೇಷನ್ ಆಗ್ತದೆ. ಈಗ ಬುಡಕ್ಕೇನೆ ಬಿಡ್ಬೋದು, ಅದು ಬುಡದಲ್ಲಿ ಮಾತ್ರ ಹೋಗ್ತದೆ, ಬೇರೆ ಕಡೆ ಒಣ ಬೇಸಾಯ ಆಗೋತದೆ. ಆದ್ರೆ
ಅಂದ್ರೆ ನೀವು ಸುತ್ತ ಈ ಅದಕ್ಕೇನೆ ಈ ತರ ಹಾಕಿರೋದು ನೀವು?
ಹಾ ಅದಕ್ಕೆ ಆದ್ರಿಂದ ಇದು ಡ್ರಿಪ್ಲಿಕೇಶನ್ ಅಲ್ಲಿ ಎಷ್ಟು ಬೇಕೋ ಗಿಡಕ್ಕೆ ಕಮ್ಮಿ ನೀರಲ್ಲಿ ಜಾಸ್ತಿ ಗಿಡ ಮೇಂಟೈನ್ ಮಾಡ್ಬೋದು.
ಅಂದ್ರೆ ಸರ್, ಈಗ ಅಡಿಕೆಗೆ ಮತ್ತೆ ಬೀನ್ಸ್ಗೆ ಎರಡಕ್ಕೂ ನೀವು ಅದನ್ನೇ?
ಬೀನ್ಸ್ಗೆ ಎರಡು ಎರಡಕ್ಕೂ ಅದೇ ಮಾಡಿದ್ದೀವಿ.
ಹ್ಮ್ ಅಂದ್ರೆ ನೀರು ಕಮ್ಮಿ ಬೇಕಾಗತ್ತಾ? ಕಮ್ಮಿ ಬೇಕಾಗತ್ತಾ?
ನೀರು ಕಮ್ಮಿ ಇದ್ರೂ ಮಾಡ್ಬೋದು ಬೇಸಾಯ, ಏನೇನು ತೊಂದರೆ ಇಲ್ಲ. ನೀರು ಕಮ್ಮಿ ಇದ್ರೆ ಹೆಂಗೆ ಅಂದ್ರೆ ಹಾಯ್ಸೋದ್ರಿಂದ ನೀರು ನಾವು ಒಂದು ಒಳಗೆ ಹಾಯ್ಸೋದನ್ನ ಹತ್ತು ಒಳಗೆ ಇದರಲ್ಲಿ ನೀರು ಕೊಡ್ಬೋದು.
ಓ
ಹಂಗೆ ಒಂದು ಒಳಗೆ ನೀರು ಹಾಯ್ಸೋದನ್ನ ಹತ್ತು ಒಳಗೆ ನೀರು ಡ್ರಿಪ್ಲಿಕೇಶನ್ ಅಲ್ಲಿ ಕೊಡ್ಬೋದು, ಏನು ತೊಂದರೆ ಇಲ್ಲ.
ಸರ್, ಇದು ಇದ್ರ ಒಳಗಡೆನೆ ನೀವು
ಹಾ ಡ್ರಿಪ್ಲಿಕೇಶನ್ ಹಾಕಿದೀವಿ,
ಡ್ರಿಪ್ ಇರಿಗೇಷನ್ನು, ಗೊಬ್ಬರ ಮತ್ತೆ ಮಲ್ಚಿಂಗ್ ಎಲ್ಲ ಒಟ್ಟಿಗೆ ಮಾಡಿದ್ದೀರಾ?
ಎಲ್ಲ ಎಲ್ಲ ಹಾಕಿದೀವಿ. ಆಮೇಲೆ ವಾರಕ್ಕೊಂದಿನ ನಾವು ಡ್ರಿಪ್ಲಿಕೇಶನಲ್ಲೇ ಗೊಬ್ಬರ ಕೊಡ್ತೀವಿ.
ಓ, ಅಂದ್ರೆ ನೀವು ನೀರಿಗೆ ಮಿಕ್ಸ್ ಮಾಡ್ಬಿಡ್ತೀರಾ ನೀವು?
ಆ ನೀರಿಗೆ ಮಿಕ್ಸ್ ಮಾಡಿ ಕೊಟ್ಬಿಡ್ತೀವಿ.
ಸರ್, ಏನೇನು ಮಿಕ್ಸ್ ಮಾಡ್ತೀರಾ ನೀರಿಗೆ? ಪಂಚ ಪಂಚ ಹ್ಮ್
ನೀವು ಕಾಂಪ್ಲೆಕ್ಸು, ಪೊಟ್ಯಾಶು ಅದು.
ಅದು ಒಂದೇ ಇದ್ರಲ್ಲಿ ನೀರಾವರಿನೂ ಆಗುತ್ತೆ, ನೀರು ಕೊಟ್ಟಂಗೂ ಆಗುತ್ತೆ, ಗೊಬ್ಬರ ಹಾಕ್ದಂಗೂ ಆಗುತ್ತೆ ಅಷ್ಟೇ.
ಹೌದು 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 ಹೌದು.
ಅಲ್ಲಿ ಬೆಂಗಳೂರು ಇರೋಕ್ಕಾಗಲ್ಲ.
ಸರ್, ಈಗ ಎಷ್ಟೋ ಜನ ಬೆಂಗಳೂರಿಂದ ಹಳ್ಳಿಗೆ ಬಂದು ಈ ತರ ವ್ಯವಸಾಯ ಎಲ್ಲ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ.
ವ್ಯವಸಾಯ ಎಲ್ಲ ಮಾಡ್ಕೊಬೇಕು ಅಂತಾರೆ, ಅವ್ರಿಗೆ ತುಂಬಾ ಕಷ್ಟ ಇರ್ತದೆ.
ಅವ್ರಿಗೆ ಏನ್ ಹೇಳ್ತೀರಾ ಸರ್? ಹ್ಮ್.
ವ್ಯವಸಾಯ ಮಾಡೋದು ತುಂಬಾ ಕಷ್ಟ ಇರ್ತದೆ. ಮಾಡ್ತಾರೆ, ಮದ್ ಮೊದ್ಲು ಎಲ್ಲರೂ ಬಂದ್ ಮಾಡೋರೆ, ನಮ್ಮ ಅಕ್ಕಪಕ್ಕ ನಾವೇ ಜಮೀನ್ ಕೊಡ್ಸಿರೋರೆಲ್ಲ ಬಂದ್ ಮಾಡೋರೆ. ಆದ್ರೂ ಅವ್ರಿಗೆಲ್ಲ ಲೇಬರು ಅದು ಇದು ಪ್ರಾಬ್ಲಮ್ ಆಗಿ ಕಷ್ಟ ಐತೆ. ಆದ್ರೂ ಏನೋ ಅವ್ರಿಗೆ ನೆಮ್ಮದಿಗೋಸ್ಕರನಾದ್ರೂ ಜಮೀನ್ ಐತೆ, ಒಂದ್ ನಾಲ್ಕು ಗಿಡ ಹಾಕೋಣ, ಒಂದ್ ಮನೆ ಕಟ್ಕೊಳಣ, ನೆಮ್ಮದಿ ಆದ್ರೂ ಏನು ಮಾಡದೇ ಇದ್ರು ನೆಮ್ಮದಿಯಾಗಿರೋಣ ಅನ್ನೋ ಇದೈತಿ, ಮನೋಭಾವ ಐತಿ.
ಹ್ಮ್.
ಏನ್ ತೊಂದರೆ ಇಲ್ಲ. ಇವತ್ತು ಸಿಟಿಲಿ ದುಡ್ಡಿರೋರು ತಂದು ಹಾಕಿ ಮಾಡ್ತಾವ್ರೆ, ಏನ್ ತೊಂದರೆ ಇಲ್ಲ ಅವ್ರಿಗೂ.